ಶ್ರೀ ಸದ್ಗುರು ಸಿದ್ಧಾರೂಢ ನಮಃ. ಇವತ್ತಿನ ದಿವಸ ಬೀಳಬಾರದು ಕೆಸರೊಳು ಜಾರಿ ಅಂತಕ್ಕಂಥ ಸಂತ ಶಿಶುನಾಳ ಶರೀಫ್ ಸಾಹೇಬರ ಒಂದು ಪದ್ಯವನ್ನು ನಾವು ನೀವು ಇವತ್ತ ಚಿಂತನ ಮಂಥನ ಮಾಡೋಣಂತ. ಬೀಳಬಾರದೋ ಕೆಸರೊಳು ಜಾರಿ, ಬೀಳಬಾರದೋ ಕೆಸರೊಳು ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಮೊಟ್ಟ ಮೊದಲಿಗೆ ನಾವು ಏನು ತಿಳ್ಕೊಬೇಕು ಅಂದ್ರೆ, ಕೆಸರು ಅಂತಂದ್ರೆ ಈ ಒಂದು ಮಾಯೆಯ ಬಂಧನ, ಭವಬಂಧನ ಅಂತೇಳಿ ನಾವಿಲ್ಲಿ ತಿಳ್ಕೊಬೇಕು. ಈ ಒಂದು ಪದ್ಯವನ್ನು ಮಳೆಗಾ ಮಳೆಗಾಲದೊಳಗೆ ಜಿಟಿ ಜಿಟಿ ಮಳೆ ಹತ್ತಿದಂಥ ಟೈಮ್ದೊಳಗೆ ಈ ಪದ್ಯವನ್ನು ಶರೀಫ್ ಸಾಹೇಬರು ಬರೆದಿರಬಹುದು. ಒಂದನೇ ನುಡಿಯೊಳಗೆ ಬ್ರಹ್ಮನು ಬಿದ್ದನೋ ರಾಮನು ಗೆದ್ದನೋ ರುದ್ರ ಒದ್ದಾಡಿದನು ಕ್ಷುದ್ರನಾದನು ಸುರಪನು ಅಂತ ಹೇಳ್ತಾರೆ. ಅಂದ್ರೆ ಈ ಒಂದು ಸೃಷ್ಟಿಕರ್ತ ಆಗಿರ್ತಕ್ಕಂಥ ಬ್ರಹ್ಮದೇವ ತನ್ನ ಸೃಷ್ಟಿನ ತಾನು ಮೋಹ ಮಾಡಿ ಆ ಮಾಯೆಯ ಒಂದು ಪಾಶದೊಳಗೆ ಬಿದ್ದ ಒದ್ದಾಡಿದ ಅಂತ ಹೇಳ್ತಾರೆ. ಇನ್ನು ರಾಮ ಗೆದ್ದ ಅಂತಂದ್ರೆ ಶ್ರೀರಾಮಚಂದ್ರ ತನ್ನ ತಂದೆಯಾದ ಒಂದ ದಶರಥನ ವನವಾ ದಶರಥನ ಮಾತನ್ನು ತಂದೆಯ ಮಾತನ್ನು ಪಾಲಿಸೋದಕ್ಕಾಗಿ ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋದಂಥ ಟೈಮ್ದೊಳಗೆ ಸೀತೆ ಲಕ್ಷ್ಮಣರೊಡನೆ ಹೋಗಿರ್ತಾನೆ. ಅಂಥ ಟೈಮ್ದೊಳಗೆ ಆ ಸೀತೆಯನ್ನು ರಾವಣ ಕದ್ಕೊಂಡು ಹೋದಾಗ ಹನುಮಂತನ ಕೂಡ ಕೂಡಿ ಕಪಿ ಸೈನ್ಯದೊಂದಿಗೆ ಆ ಒಂದು ಸೀತಾಮಾತೆಯನ್ನು ಬಿಡಿಸಿಕೊಂಡ ಹದಿನಾಲ್ಕು ವನ್ ವರ್ಷದ ವನವಾಸವನ್ನು ಮುಗಿಸಿಕೊಂಡ ಅಯೋಧ್ಯೆಗೆ ಬಂದ ರಾಜ್ಯಭಾರವನ್ನು ಪ್ರಾರಂಭ ಮಾಡ್ತಾನೆ. ಅಂದ್ರೆ ಹಿಂದಿನ ಕಾಲದೊಳಗೆ ಈ ಒಂದು ರಾಜ ಮಹಾರಾಜರ ಆಳ್ವಿಕೆ ಕಾಲದೊಳಗೆ ಬಹುಪತ್ನಿತ್ವದ ಒಂದು ಪದ್ಧತಿ ರೂಢಿಯೊಳಗಿತ್ತು. ಎಲ್ಲ ರಾಜ ಮಹಾರಾಜರು ತಮಗೆ ತಿಳಿದಷ್ಟು ಹೆಣ್ಣು ಮಕ್ಕಳನ್ನು ಪತ್ನಿಯರನ್ನಾಗಿ ಮಾಡಿಕೊಂಡ ಜೀವನ ನಡೆಸಿ ಆ ಮಾಯೆ ಅಂತಕ್ಕಂಥ ಒಂದು ಭವಬಂಧನೊಳಗೆ ಸಿಕ್ಕೊಂಡು ಒದ್ದಾಡಿದ್ರೆ, ಈ ಶ್ರೀರಾಮಚಂದ್ರ ಮಾತ್ರ ಏಕಪತ್ನಿ ವೃತಸ್ಥನಾಗಿ ಸೀತೆಯೇ ನನಗೊಬ್ಬಳೆ ಹೆಂಡತಿ, ಈ ಭೂಮಿಯೊಳಗೆ ಉಳಿದಂಥ ಎಲ್ಲ ಹೆಣ್ಣು ಮಕ್ಕಳು ನನ್ನ ತಾಯಿ ತಂಗಿರಂತ ತಿಳ್ಕೊಂಡ ಜೀವನ ಸಾಗಿಸಿ ಈ ಮಾಯೆಯನ್ನು ಗೆದ್ದ ಅಂತ ಹೇಳ್ತಾರೆ. ಇನ್ನು ರುದ್ರ ಅಂದ್ರೆ ಪರಮಾತ್ಮ ಸಹಿತ ತೊಡೆ ಮೇಲೆ ಒಬ್ಬಾಕಿನ ತಲೆ ಮೇಲೆ ಒಬ್ಬಾಕಿನ ಇಟ್ಕೊಂಡ ಆತ ಕೂಡ ಒದ್ದಾಡಿದ ಅಂತ ಹೇಳ್ತಾರೆ. ಇನ್ನು ಕ್ಷುದ್ರನಾದನು ಸುರಪನು ಅಂದ್ರೆ ನಾವು ನಿನ್ನೆ ಹೇಳಿದಂಗೆ ಸುರಪ ಅಂದ್ರೆ ಇಂದ್ರ. ಇಂದ್ರ ತನ್ನ ಹತ್ರ ಸಾಕಷ್ಟು ಜನ ಊರ್ವಶಿ, ರಂಭೆ, ತುಳ ತಿಲೋತ್ತಮೇರಂತಕ್ಕಂಥ ಸುಂದರಿಯರು ಇದ್ದರೂ ಕೂಡ ಒಬ್ಬ ಋಷಿಪತ್ನಿಯನ್ನು ಮೋಹಿಸಿ ಆ ಋಷಿಯಿಂದ ಶಾಪವನ್ನು ಪಡೆದು ಪಡಬಾರದ ಕಷ್ಟವನ್ನು ಈ ಒಂದು ಮಾಯೆ ಬೆನ್ನತ್ತಿದ್ದಕ್ಕೆ ಅನುಭವಿಸಿದ, ಕೀಳು ಮಟ್ಟಕ್ಕೆ ಇಳಿದ ಅಂತೇಳಿ ಹೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ಸುರರು ನರರೆಲ್ಲರೂ ಅರಳಿಗೆ ಮರಳು ತರವಲ್ಲ ಸರಿದೋಗು ಅರಿವಿನ ದಾರಿಯೊಳು ಅಂತ ಹೇಳ್ತಾರೆ. ಅಂದ್ರೆ ದೇವಾನು ದೇವತೆಗಳಾದರೂ ಸಹಿತ ಈ ನರಮಾನವರು ಸಹಿತ ಈ ಅರಳಿಗೆ ಮರಳಾದರು ಅಂತ ಹೇಳ್ತಾರೆ. ಅಂದ್ರೆ ಅರಳು ಅಂದ್ರೆ ರಾಡಿ, ನಾವು ಹುದಲು ಅಂತ ಏನು ಹೇಳ್ತೀವಿ, ಆ ಹುದಲು ಅಂದ್ರೆ ನಾವು ಕೆಸರೊಳಗಾಗಲಿ ಹುದಲೊಳಗಾಗಲಿ ಸಿಕ್ಕೊಂಡ್ರೆ ಹೆಂಗೆ ಏಳಕ್ಕೆ ಒದ್ದಾಡ್ತೇವೋ ಹಂಗೆ ಈ ಅರಳು ಅಂತಕ್ಕಂಥ ಮಾಯೆಯೊಳಗೆ ಸಿಕ್ಕ ಆ ಮಾಯೆಗೆ ಮರಳಾದರೂ ಇದು ತರವಲ್ಲ, ಇದು ಯೋಗ್ಯವಾದಂಥದ್ದಲ್ಲ, ಇದು ಸರಿಯಲ್ಲ, ಇದನ್ನು ಸರದಕಾರ ಇದನ್ನು ಬಿಟ್ಟ ಇದನ್ನು ದಾಟಿ ಅರಿವಿನ ಮಾರ್ಗದೊಳಗೆ ನೀ ನಡಿ ಅಂತೇಳಿ ಹೇಳ್ತಾರೆ. ಇನ್ನು ಮೂರನೇ ನುಡಿಯೊಳಗೆ ಕಸಮಳಿಗಾಲದಿ ಶಿಶುನಾಳ ಗ್ರಾಮದಿ ಪಶುಪತಿ ಹಾಳದೊಳು ಹಸನಾಗಿ ನಡೆಯದೆ ಅಂತ ಹೇಳ್ತಾರೆ. ಅಂದ್ರೆ ಕಸಮಳಿ, ಈ ಒಂದು ಜಡಿಮಳಿಗೆ ರೈತಾಪಿ ವರ್ಗದವ್ರು ಏನು ಹೇಳ್ತಾರೋ ಅಂತಂದ್ರೆ ಕಸಮಳಿ ಅಂತ ಹೇಳ್ತಾರೆ. ಅಂದ್ರೆ ಇದು ಬಿರ್ಸಾಗಿ ಜೋರಾಗಿ ಬಂದು ಬಡದ ಭೂಮಿಯನ್ನು ಹಸನು ಮಾಡೋದಿಲ್ಲ, ಆಮ್ಯಾಗ ಭೂಮಿಯೊಳಗೆ ನೀರನ್ನು ಮಾಡೋದಿಲ್ಲ, ಬರೀ ಹುಲ್ಲು ಹುಟ್ಟೋದಕ್ಕೆ ಕಸ ಹುಟ್ಟೋದಕ್ಕೆ ಅನುಕೂಲವಾಗಿರ್ತಕ್ಕಂಥ ಒಂದು ಈ ಜಡಿಮಳಿ ಆಗೋದ್ರ ಸಲುವಾಗಿ ಇದಕ್ಕೆ ಕಸಮಳಿ ಅಂತ ಹೇಳ್ತಾರೆ. ಇಂಥ ಒಂದು ಕಸಮಳಿ ಕಾಲದೊಳಗೆ ಶಿಶುನಾಳ ಗ್ರಾಮದೊಳಗೆ ಅಥವಾ ಪಶುಪತಿಹಾಳ ಗ್ರಾಮದೊಳಗೆ ದಾರಿ ಭಾಳ ಕೆಸರಾಗೈತಿ. ಆ ಕೆಸರನ್ನು ನೋಡ್ಕೊಂಡ ಆ ಮಾಯ ಅಂತಕ್ಕಂಥ ಹುದಲನ್ನು ನೋಡಿ ದೂರ ಸರದ ಹಸನಾಗಿ ನಡಿ ಅಂತೇಳಿ ಹೇಳ್ತಾರೆ.
ಏನಪ್ಪ ಅಂತಂದ್ರೆ, ಈ ಒಂದು ಮಳೆಗಾಲದ ಜಡಿಮಳೆ ಹಿಡ್ದೈತಿ, ಅಲ್ಲಲ್ಲಿ ಕೆಸರಾಗೈತಿ. ಕೆಲವರು ಎಚ್ಚರಿಕೆಯಿಂದ ನಡೆಯುತ್ತಾ ಕೆಸರನ್ನು ತುಳಿದನ ಕೆಸರನ್ನು ದಾಟಿ ಅಥವಾ ಕೆಸರಿನ ಪಕ್ಕದೊಳಗೆ ಕೆಸರನ್ನು ತುಳಿಯದೆ ಪಾರಾಗಿ ಹೊಕ್ಕಾರು. ಅದನ್ನು ಇಲ್ಲಿ ಕೆಸರೈತಿ ಅಂತಕ್ಕಂಥದ್ದನ್ನು ಮೈ ಮರ್ತ ಹೋಗುವಂಥವರು ಆ ಕೆಸರೊಳಗೆ ಜಾರಿ ಬೀಳ್ತಾರೆ. ಇಂಥ ಒಂದು ದೃಶ್ಯವನ್ನು ನೋಡಿದಂಥ ಶರೀಫ್ ಸಾಹೇಬ್ರ ಮನಸ್ಸಿನೊಳಗೆ ಈ ಒಂದು ಪ್ರಸ್ತುತ ಪದ್ಯ ರಚನೆ ಆಗೈತಿ. ಈ ಮಾಯೆ ಕೆಸರು ನೆನಪಾಗಿ ಅದು ಅದರೊಳಗೆ ಬಿದ್ದಂಥವ್ರ ಬಗ್ಗೆ ಮೊದಲನೇ ನುಡಿಯೊಳಗೆ ಹೇಳಿದರು. ರಾಮ ಏಕಪತ್ನಿ ವ್ರತಸ್ಥನಾಗಿ ರಾವಣ ತನ್ನ ಪತಿಯನ್ನು ಅಪಹರಿಸಿದರೂ ಕೂಡ ಬೇರೆ ಹೆಣ್ಣಿನ ಮೇಲೆ ಕಣ್ಣು ಹಾಕದನ ಸೀತೆಯ ಚಿಂತೆಯೊಳಗೆ ಕಾಲು ಕಳೆದ. ಹಂಗ ದೇವಾನು ದೇವತೆಗಳಲ್ಲಿ ಇರಲಿ ಅಥವಾ ಮಾನವರಿರಲಿ, ಈ ಒಂದು ಕಾಮದ ಕೆಸರೊಳಗೆ ಬಿದ್ದು ಒದ್ದಾಡಿದವ್ರನ್ನ ಭಾಳ ಮಂದಿ. ಈ ಒಂದು ಕೆಸರಿನಿಂದ ಪಾರಾಗಿ ಅರಿವಿನ ಹಾದಿಯನ್ನು ಹಿಡಿದು ನಡಿಬೇಕು ಅಂತೇಳಿ ಶರೀಫ್ ಸಾಹೇಬರು ಈ ಪದ್ಯದೊಳಗೆ ಹೇಳ್ತಾರೆ. ತನ್ನ ತಾನರಿದಂತೆ ಮುನ್ನ ಹೊಯ್ದದ್ದು ಮಾಯೆ, ಉನ್ನತದೊಳಿಪ್ಪ ಗಜವೇರಿ ಬಪ್ಪವನ ಕುನ್ನಿ ಕಚ್ಚದದು ಸರ್ವಜ್ಞ ಅಂತೇಳಿ ಇಲ್ಲೇ ಸರ್ವಜ್ಞರು ಒಂದು ಮಾತನ್ನು, ಒಂದು ವಚನವನ್ನು ಹೇಳ್ತಾರೆ. ಅಂದ್ರೆ ತನ್ನ ತಾನರಿದಂತೆ ಅಂದ್ರೆ ತನ್ನನ್ನು ತಾನು ತಿಳಿದವಾಗ, ಅಂದ್ರೆ ಆತ್ಮಜ್ಞಾನಿ ಆದವಾಗ ಈ ಮಾಯೆ ಅಂತಕ್ಕಂಥದ್ದು ಎಂದು ಮುಸುಕುವುದಿಲ್ಲ, ಮುಸುಕ್ಲಾರ್ದು. ಹೆಂಗಪ್ಪ ಅಂತಂದ್ರೆ, ಆನೆ ಮೇಲೆ ಹತ್ಕೊಂಡ ಹೋಗುವಂಥವನ್ನ ನಾಯಿ ಎಂದಾದರೂ ಕಚ್ಚಕ್ಕೆ ಸಾಧ್ಯ ಐತೇನು ಎಂದು ಅದು ಕಚ್ಚಾಕ ಸಾಧ್ಯ ಇಲ್ಲ ಅಂತೇಳಿ ಹೇಳ್ತಾರೆ ಅವರು. ಹಂಗೆ ಈ ಒಂದು ಮಾಯೆಯನ್ನು ನಾವು ಗೆಲ್ಲಬೇಕಾದ್ರೆ ಸತ್ಸಂಗವನ್ನು ಸೇರಿ ಈ ಒಂದು ಭವಮಾಲೆಯನ್ನು ಪರಿಹರಿಸ್ಕೊಳ್ಬೇಕು ಅಂತೇಳಿ ಯಾವ ಶಿಶುನಾಳ ಶರೀಫ್ ಸಾಹೇಬರು ಹೇಳ್ತಾರೆ. ಇನ್ನು ಮುಂದಿನ ಪದ್ಯದೊಳಗೆ ತಾಳಲಾರೆ ತಗಣಿಯ ಕಾಟವ ಅಂತ ಹೇಳ್ತಾರೆ. ತಾಳಲಾರೆ ತಗಣಿಯ ಕಾಟವ ಪರಶಿವನೇ ಬಲ್ಲ, ತಾಳಲಾರೆ ತಗಣಿಯ ಕಾಟವ, ತಾಳಲಾರೆ ತಗಣಿಯ ಕಾಟವ ಭಾಳ ಘೋರ ಇದರರ್ಭಾಟ, ಮಾಳಗಿ ಮಣಿಯ ಜಂತಿ ಸೇರಿ ಗೋಳು ಮಾಡಿ ಬಿಟ್ಟವಣ್ಣ ಅಂತ ಹೇಳ್ತಾರೆ. ಅಂದ್ರೆ ಈ ಒಂದು ತಗಣಿ ಕಾಟ ಅಂತಂದ್ರೆ ಯಾರಿಗೆ ಗೊತ್ತಿಲ್ಲ, ಅದು ಎಲ್ಲರಿಗೂ ಗೊತ್ತೈತಿ. ಅದರೊಳಗೆ ಈ ಜಂತಿ ಮಣಿ ಆದ್ರೆ ಆ ಒಂದು ಕಟ್ಟಿಗೆಯ ಸಾಮಾನುಗಳು ಹೆಚ್ಚಾಗಿ ಉಪಯೋಗ ಮಾಡಿದ್ರೆ ಆ ಮನೆಯೊಳಗೆ ಅಂಥ ಮನೆ ಮಠಗಳನ್ನು ಸ್ವಚ್ಛವಾಗಿ ಇಟ್ಕೊಳ್ಳಿಲ್ಲ ಅಂತಂದ್ರೆ ಅಲ್ಲಿ ತಗಣಿಗಳ ಸಾಮ್ರಾಜ್ಯನ ಬೆಳಿತೈತಿ. ಇಂಥ ಒಂದು ಪ್ರಸಂಗವನ್ನು ಕಾವ್ಯಾತ್ಮಕವಾಗಿ ಶರೀಫ್ ಸಾಹೇಬರು ಇಲ್ಲಿ ಹೇಳ್ಯಾರ. ಆ ಒಂದು ತಗಣಿ ಕಾಟವನ್ನು ಸಹಿಸೋದು ತುಂಬ ಕಷ್ಟ. ರಾತ್ರಿ ವೇಳೆ ಇದರ ಓಡಾಟ, ನಮಗೆ ನಿದ್ರೆ, ರಾತ್ರಿ ನಮಗೆ ನಿದ್ರೆ ಬೇಕಾದ್ರೆ ಒಂದ ಒಂದು ತಗಣಿ ಕಚ್ಚಿದ್ರೆ ಸಾಕು, ನಿದ್ರೆ ಮಾಯಾಗಿ ಹೊಕ್ಕತಿ. ತಗಣಿ ಕಡಿತ ಅತ್ಯಂತ ಘೋರ, ಆದ್ದರಿಂದ ಇವುಗಳ ಕಾಟ ಆ ಪರಶಿವನ ಬಲ್ಲ ಅಂತ ಹೇಳ್ತಾರೆ. ಒಂದ ತಗಣಿ ಕಡಿದ್ರೆ ಸಹಿಸ್ಕೊಳ್ಳೋದು ಕಷ್ಟ ಅಂದ ಮ್ಯಾಲ ಆ ಜಂತಿ ತುಂಬ ಸೇರಿಕೊಂಡು ತೊಂದರೆ ಕೊಡು ಕೊಡುವಂಥ ತೆಗಿನಿಗಳು ಅದೆಷ್ಟು ಭಯಾನಕವಾಗಿರ್ತಾವು. ಆ ಒಂದು ಜಂತಿಯೊಳಗೆ ಸೇರಿಕೊಂಡಂಥ ತೆಗಣಿಗಳು ಮೈಮ್ಯಾಲೆ ಬಿದ್ದರೆ ಅವುಗಳಿಗೆ ಹಬ್ಬ, ಅವು ರಕ್ತವನ್ನು ಹೀರಿ ಸಂಭ್ರಮ ಪಡ್ತಾವೆ. ಆದ್ರೆ ನಮ್ಮ ಮೈಯೆಲ್ಲ ತುರಿಕೆ ಎದ್ದ ಕೆರ್ಕೋಬೇಕನ್ನಿಸ್ತತಿ, ಆದ್ರೆ ಕೆರ್ಯಾಕೂ ಸಾಧ್ಯ ಇಲ್ಲ, ಹಂಗೆ ಬಿಡಾಕೂ ಸಾಧ್ಯ ಇಲ್ಲ. ಅದನ್ನು ಹಿಡಿದು ಕೊಲ್ಲಬೇಕಂದ್ರೆ ಅವು ಕೈಗೆ ಸಹಿತ ಸಿಗೋದಿಲ್ಲ. ಈ ಒಂದು ಕಾರಣದಿಂದ ಶರೀಫ್ ಸಾಹೇಬರು ಮಾಯದ ದೇಹ ಅಂತೇಳಿ ಹೇಳ್ಯಾರ. ಆ ಒಂದು ತಗಣಿ ರಕ್ತವನ್ನು ಕುಡಿದ ರಕ್ತದ ಉಂಡಿನ ಆಗಿಬಿಟ್ಟಿರ್ತೈತಿ. ಅದು ಕಡಿದ ಜಾಗ ಕೆರೆದ ಗಾಯ ಆಕ್ಕತಿ. ಮತ್ತು ಅಲ್ಲೇ ಹೊಳ್ಳಿ ಕಡಿದ್ರೆ ಅಥವಾ ತುರ್ಸ್ಕೊಳಕ್ಕೆ ಹೋದ್ರೆ ಉರಿಯಾಕೆ ಚಾಲು ಆಕತಿ. ಇದರ ಒಂದು ಈ ಒಂದು ಬಹಿರಂಗದವಾದಂಥ ಒಂದು ಈ ತಗಣಿ ಕಾಟದ ಅರ್ಥ ಆದ್ರೆ, ಇನ್ನು ಅಂತರಂಗದ ಅರ್ಥ ಯಾವುದು ಅಂತಂದ್ರೆ, ಮನಸ್ಸಿಗೆ ಹತ್ತಿಕೊಳ್ಳುವಂಥ ಆಸೆ ಎಂಬ ತಗಣಿಯ ಕಡಿತವು ಹೊರಗಿನ ತಿಗ ತಿಗಣಿಗಳಿಗಿಂತ ತೀವ್ರ ಆಗಿರ್ತೈತಿ ಅಂತ ಹೇಳ್ತಾರೆ. ಅಂದ್ರೆ ಬಿದ್ದರೆ ಮೇಲೆ ಮೈಯೆಲ್ಲ ತಿಂಡಿ, ಮಾಯದ ದೇಹ ರಕ್ತದ ಉಂಡಿ, ಮಾಯವ ಮುಂಚೆ ಹರು ಕರೆದು ಗಾಯ ಉರಿದು ಬಳಲುತ್ತಿರುವೆ, ಮೋಜಿನ ಮಾತು ಕೌತುಕವಾಯಿತು, ರಾಜಸ ಜ್ಞಾನಕ್ಕೆ ಏನದು ಗೊತ್ತು, ರಾಜಯೋಗಿ ಶಿಶುನಾಳ ದೇಶನ ಗೋಜಿಗೆ ಬೀಳುವುದು ತಗನಿ ಸತ್ತು ಅಂತ ಹೇಳ್ತಾರೆ.
ಏನಪ್ಪ ಅಂತಂದ್ರೆ, ಒಂದು ಆಸೆಯನ್ನು ಈಡೇರಿಸುವಷ್ಟರೊಳಗೆ ಮತ್ತೊಂದು ಆಸೆ ಅಂತಕ್ಕಂಥ ಒಂದು ತುರಿಕೆ ಶುರುವಾಕೈತಿ. ಹೊರಗೆ ತಿಗಣಿ ಕಾಟ ಆದ್ರೆ ಒಳಗೆ ಆಸೆ ಅಂತಕ್ಕಂಥ ತುರಿಕೆ ನಮ್ಮನ್ನು ಕಾಡಕ್ಕೆ ಚಲೋ ಆಕೈತಿ. ಈ ಒಂದು ಎರಡರೊಳಗೆ ಸಿಕ್ಕಂಥ ಮನುಷ್ಯ ಬಳಲಿ ಬೆಂಡಾಗಿ ಹೊಕ್ಕಾನು ಅಂತೇಳಿ ಹೇಳ್ತಾರೆ. ಇನ್ನು ಕೊನೆ ನುಡಿಯೊಳಗೆ ತಾವು ಮಾತಾಡುತ್ತಿರುವುದು ಕೇವಲ ಹೊರಗಿನ ತಿಗಣಿ ಅಷ್ಟೇ ಅಲ್ಲ ಎಂಬುದನ್ನು ಶರೀಫ್ ಸಾಹೇ ಸಾಹೇಬರು ಕಾವ್ಯಾತ್ಮಕವಾಗಿ ಇಲ್ಲಿ ಹೇಳ್ಯಾರ. ಅದೇನಪ್ಪ ಅಂತಂದ್ರೆ, ಮೋಜಿನ ಮಾತು ಕೌತುಕವಾಯಿತು. ಯಾರೋ ಸಾಮಾನ್ಯ ಒಬ್ಬ ಮನುಷ್ಯ ಶರೀಫ್ ಅಜ್ಜಾಗ ಮಾಡಕ್ಕೆ ಏನೂ ಕೆಲಸ ಇಲ್ಲ, ಅದಕ್ಕೆ ತಗಣಿ ಕಡತದ ಬಗ್ಗೆ ಒಂದು ಪದ್ಯ ಹೇಳ್ಯಾನು ಅಂತೇಳಿ ಅಂದಿರ್ಬೇಕವ. ಅದಕ್ಕೆ ಶರೀಫ್ ಸಾಹೇಬ್ರು ಹೇಳ್ಯಾರು, ನಾ ಹೇಳುತ್ತಿರುವಂಥದ್ದು ಕೇವಲ ಮೋಜಿನ ಮಾತಲ್ಲ, ರಾಜಸ ಜ್ಞಾನಕ್ಕೆ ಅದು ಏನು ಗೊತ್ತು ಅಂತ ಹೇಳ್ತಾರೆ. ರಾಜಸ ಅಂತಂದ್ರೆ ರಜೋಗುಣ. ಈ ರಜೋಗುಣದ ಒಂದು ಸ್ವಭಾವ ಏನಪ್ಪ ಅಂದ್ರೆ ನಾನು ನನ್ನದು ಅಂತ ಅಂತಕ್ಕಂಥ ಒಂದು ಅಹಂಕಾರ. ಅಂಥ ಒಂದು ಜ್ಞಾನಕ್ಕೆ ಏನು ಗೊತ್ತದು? ಕೇವಲ ಆ ರಜೋ ಸ್ವಭಾವ ರಜೋಗುಣದ ಒಂದು ಸ್ವಭಾವದ ಸಾಮಾನ್ಯ ವ್ಯಕ್ತಿಗೆ ನನ್ನ ಕೌತುಕದ ಈ ಮಾತು ತಿಳಿಲಾರ್ದು, ತಿಳಿಯಂಗಿಲ್ಲ. ನಾನು ಆಸೆ ಅಂತಕ್ಕಂಥ ತಗಣಿಯ ಬಗ್ಗೆ ಕುರಿತು ಹೇಳೇನಲ್ಲ ಹೊರತಾಗಿ ಈ ತಗಣಿ ಯಾರಿಗೆ ಯಾರಿಂದ ಸತ್ತು ಬೀಳ್ತತಿ ಅಂತಂದ್ರೆ ರಾಜಯೋಗಿ ಶಿಶುನಾಳ ದೇಶನ ಗೋಜಿಗೆ ಬೀಳುವುದು ತಿಗಣಿ ಸತ್ತು ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿಯೂ ಮೂಲ ಅರ್ಥ ಏನಪ್ಪ ಅಂತಂದ್ರೆ, ಶಿಶುನಾಳ ದೇಶ ಅಂತಂದ್ರೆ ಶಿಶುನಾಳದ ಬಸವೇಶ್ವರ, ಆತನ ಸನ್ನಿಧಿಗೆ ಹೋಗಬೇಕು ಅಂದ್ರೆ ಗುರು ಸನ್ನಿಧಿಯನ್ನು ಸೇರಿ ನಾವು ತತ್ವೋಪದೇಶವನ್ನು ಪಡೆದ ಜ್ಞಾನವನ್ನು ಸಂಪಾದಿಸಿಕೊಂಡಾಗ ಮಾತ್ರ ಈ ಒಂದು ಆಸೆ ಅಂತಕ್ಕಂಥ ತಿಗಣಿ ಸತ್ತು ಬೀಳ್ತತೆಲ್ಲ ಹೊರತಾಗಿ ಅದು ನಾವು ರಜೋಗುಣಿಗಳಾಗೇ ಉಳಿದ್ರೆ, ಆಶಾಯುಕ್ತರಾಗೇನ ಉಳಿದ್ರೆ ಎಂದೆಂದಿಗೂ ಆ ಆಸೆ ಅಂತಕ್ಕಂಥ ತಗಣಿ ಕಾಟ ನಮಗೆ ತಪ್ಪುವುದಿಲ್ಲ ಅಂತ ಹೇಳ್ತಾರೆ. ಒಂದು ಪರಮಾತ್ಮನ ಸಂಬಂಧ ಜೀವಾತ್ಮನೊಂದಿಗೆ ಏರ್ಪಟ್ಟಾಗ ಮಾತ್ರ ಈ ಆಸೆ ಅಂತಕ್ಕಂಥ ತಗಣಿ ಸತ್ತು ಬೀಳ್ತತಿ ಅಂತ ಹೇಳುವಲ್ಲಿಗೆ ಇವತ್ತಿನ ಒಂದು ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಬೋಧ ಒಂದೇ, ಬ್ರಹ್ಮನಾದ ಒಂದೇ, ಶಿಶುನಾಳ ದೇಶನ ಭಾಷೆ ಒಂದೇ ಅಂತ ಹೇಳ್ತಾ, ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.